Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಹಬಕ್ಕೂಕ 2ನೇ ಅಧ್ಯಾಯ 4ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನೀತಿವಂತನು ತನ್ನ ನಂಬಿಕೆಯಿಂದಲೇ ಬದುಕುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ನೀತಿವಂತನು ಯಾವುದರಿಂದ ಬದುಕ್ತಾನೆ? ತನ್ನ ನಂಬಿಕೆಯಿಂದಲೇ ಅವನೇನು ಮಾಡ್ತಾನೆ? ಬದುಕ್ತಾನೆ ಎಂದು ಈ ಮುಂಜಾನೆ ವೇಳೆಯಲ್ಲಿ ಕರ್ತನು ನಿಮ್ಮ ನೋಡಿ ಹೇಳ್ತಾ ಇದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಾವಿವತ್ತು ಹೇಗೆ ನಡೆದು ಹೋಗಬೇಕು ಎಂದು ನೋಡುವಾಗ ನಾವು ನಂಬಿಕೆಯಿಂದ ನಾವು ನಡೆದು ಹೋಗಬೇಕು. ನಾವು ಕ್ರಿಸ್ತನಲ್ಲಿ ನಂಬಿಕೆ ಉಳ್ಳವರಾಗಿರಬೇಕು. ಪ್ರೀತಿಯುಳ್ಳ ದೇವಜನರೇ, ನಾವು ನಂಬಿಕೆಯಲ್ಲಿ ನಾವು ನಡೆದು ಹೋಗುವಾಗ ನಾವೇನಾಗುವುದಿಲ್ಲ, ಬಿದ್ದು ಹೋಗುವುದಿಲ್ಲ. ಕೆಲವೊಂದ್ಸತಿ ನಾವು ಏನಾಗ್ತೇವೆ, ಅಪನಂಬಿಕಸ್ಥರಾಗಿ ನಾವು ನಡೆದು ಹೋಗ್ತೇವೆ. ಆಗ ನಾವು ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸಬೇಕು. ಕರ್ತನೇ, ನನ್ನ ಜೀವಿತದಲ್ಲಿ ಅಪನಂಬಿಕೆ ಹೋರಾಡ್ತಾ ಇದೆ ಸ್ವಾಮಿ, ನಾನು ಏನು ಮಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಕರ್ತನೇ, ವಿಶ್ವಾಸದಲ್ಲಿ ನನ್ನನ್ನು ಬಲಪಡಿಸು ಸ್ವಾಮಿ, ನಂಬಿಕೆಯಲ್ಲಿ ನನ್ನನ್ನು ನೀನು ಬಲಪಡಿಸು ದೇವರೆಂದು ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ನಮ್ಮನ್ನ ನಂಬಿಕೆಯಲ್ಲಿ ಬಲಪಡಿಸ್ತಾರೆ, ವಿಶ್ವಾಸದಲ್ಲಿ ಬಲಪಡಿಸ್ತಾರೆ. ಪ್ರೀತಿಯುಳ್ಳ ದೇವ ಜನರೇ, ದೇವರು ಯೆಹೋಶುವನಿಗೆ ಹೇಳ್ತಾರೆ, ಯೆಹೋಶುವನೇ, ನೀನಾಗಿರು, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ, ನಾನು ನಿನ್ನ ಜೊತೆಯಲ್ಲಿ ಇದ್ದೇನೆ ಎಂದು ಯೆಹೋಶುವನನ್ನ ಬಲಪಡಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮ ನೋಡಿ ಹೇಳ್ತಾ ಇದ್ದಾರೆ, ನೀತಿವಂತನು ನಂಬಿಕೆಯಿಂದಲೇ ಬದುಕುವನು ಎಂದು ದೇವರಲ್ಲಿ ಹೇಳ್ತಾ ಇದ್ದಾರೆ. ನಾವಿವತ್ತು ನಂಬಿಕೆಯಿಂದ ನಾವು ನಡೆದು ಹೋಗಬೇಕು. ಅಬ್ರಹಾಮನು ನಂಬಿಕೆಯಿಂದ ನಡೆದು ಹೋದ, ಇಸಾಕನನ್ನು ಪಡೆದುಕೊಂಡಿದ್ದು ನಂಬಿಕೆಯಿಂದಲೇ. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ಆಶೀರ್ವಾದಗಳನ್ನು ಪಡೆದುಕೊಳ್ಳಬೇಕಂದರೆ, ಒಂದು ಜಯವನ್ನು ಹೊಂದಿಕೊಳ್ಳಬೇಕಂದರೆ ನಾವು ಇವತ್ತು ನಂಬಿಕೆಯಿಂದಲೇ ಸಾಧ್ಯ. ಸರಿ, ನಾವು ಪ್ರಾರ್ಥಿಸೋಣ. ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು. ನಿನ್ನ ಜನರ ಜೀವಿತದಲ್ಲಿ ದೇವರೇ ನಂಬಿಕೆಯನ್ನು ಬಲಪಡಿಸು ಸ್ವಾಮಿ. ನಂಬಿಕೆಯಿಂದ ನಿನ್ನ ಜನರನ್ನ ನೀನು ಅನುಗ್ರಹಿಸಿ ನೀನು ನಡೆಸು ದೇವ. ಅದಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.